ಹೋಗುದೇ ಬೇಡ, ಕೆಲಸ ಬಿಟ್ಟು ಬಿಡಿ.
ಇದೆಲ್ಲ ತ್ಯಾಗದ ಹಾಕಿದ ಹೆಂಗಸಿದ ಕೆಲಸ ಇಲ್ಲದೆ ಗೋಳ ಬೇಡ ಕೆಲವರದ್ದು.
ಹಾ.
ಅದರಲ್ಲಿ ಈ ಕೆಲಸ ಬಿಡುವುದಾ?
ಕೆಲಸ ಬಿಡಿ ನೀವು.
ಒಂದು ತಿಳ್ಕೊ, ನಾನು ಬೇರೆ ಯಾವ ಕೆಲಸ ಮಾಡಿದ್ರೆ ಸಂಪಾದನೆ ಹೆಚ್ಚು ಮಾಡ್ತಿದ್ನೋ ಏನು ವಿಷಯ ಬೇರೆ.
ಏನು? ಹಾ. ಹಾ. ಹೌದಪ್ಪ.
ಅಲ್ಲಿ ಸಂಪಾದನೆ ಮಾತ್ರ ಆಗ್ತಿತ್ತು ಬಿಟ್ರೆ ನಾನು ಯಾರು ಅಂತ ಇವ್ರು ಯಾರಿಗೂ ಗೊತ್ತಿರುವುದಿಲ್ಲ ಆಗಿತ್ತು.
ಹಾ ಹಾ ಹಾ.
ನಾನು ಈ ಕೆಲಸ ಮಾಡಿದ್ರಿಂದ ನನ್ನಲ್ಲಿ ಆರ್ಥಿಕವಾಗಿ ಬಡತನ ಇದ್ರೂ ಸಹ ಪ್ರಚಾರ ಹೇಗುಂಟು ಇವತ್ತು ಎಲ್ಲರ ಬಾಯಲ್ಲೂ ನಾನಿದ್ದೇನೆ.
ಹಾ. ಹಾ. ಅಲ್ವಾ?
ಅದಕ್ಕೆ ಕಾರಣ ಏನು?
ಏನು?
ನನ್ನ ಶ್ರಮ ಅಂತ ನಾನು ಹೇಳುವುದಲ್ಲ, ಈ ಕ್ಷೇತ್ರ ಅಂತದ್ದು ಅಂತ.
ಹಾ. ಹ್ಮ್ ಹ್ಮ್ ಹ್ಮ್. ಹಾಗೆ.
ಅರ್ಥ ಆಯ್ತು ನನಗೆ? ಹಾಗಾಗಿ ನಮಗೆ ಅದರಲ್ಲಿ ನೆಮ್ಮದಿ ಉಂಟು ಅಂತ.
ಹ್ಮ್. ಹ್ಮ್.
ಯಾವುದೇ ಕಾರಣಕ್ಕೂ ಈ ಕ್ಷೇತ್ರವನ್ನು ಈ ಕೆಲಸವನ್ನು ಬಿಡುವ ಪ್ರಶ್ನೆ ಇಲ್ಲ.
ಹೌದಾ?
ನನ್ನ ಕೊನೆ ಉಸಿರುವರೆಗೂ ಈ ಕ್ಷೇತ್ರದಲ್ಲೇ ದುಡಿತೇನೆ ಬಿಟ್ರೆ ಬೇರೆ ಆಲೋಚನೆ ಮಾಡುವ ಮಗ ನಾನಲ್ಲ.
ಹಾ. ಹ್ಮ್.